ದಮ್ಮಿದ್ರೆ ಪೆರೇಸಂದ್ರದಲ್ಲಿ ಒಂದು ಎಕ್ಸ್ಟ್ರಾ ತಗೊಳಕ್ಕೆ ಹೇಳಿ. అరిటాకు యాక్టింగ్ వచ్చినా కొట్టు బాక్స్ యాక్టింగ్ వచ్చినా హిమాలయ వాటర్ గ్లాస్ లాగేసుకొని షెంకే వేసిస్తే ఈ కోలార్ ఇంకా ఒక మెంటోడు వస్తాడు నన్ను తిట్టే. ನಿಮ್ಗೆ ದಮ್ಮಿದ್ರೆ ಬಹಿರಂಗ ಚರ್ಚೆ ಬನ್ನಿ. ನನಗೆ ಅಂಬೇಡ್ಕರ್ ದೇವರು,
Chikkaballapur ಹರ್ಷೋದಯ ಕಲ್ಯಾಣ ಮಂಟಪದಲ್ಲಿ ಕರ್ನಾಟಕ ದಲಿತ ಸಂಘಟನೆ ಪ್ರೊಫೆಸರ್ ಬಿ ಕೃಷ್ಣಪ್ಪ ಬಣ ಸಂವಿಧಾನ ರಕ್ಷಿಸಿ, ಬಿಜೆಪಿ ಸೋಲಿಸಿ, ಪ್ರಜಾಪ್ರಭುತ್ವ ಉಳಿಸಿ ಸಮಾವೇಶ ಹಮ್ಮಿಕೊಳ್ಳಲಾಗಿತ್ತು. ಸಮಾವೇಶದಲ್ಲಿ ಅಬ್ಬರಿಸಿದ ಶಾಸಕ ಪ್ರದೀಪ್ ಈಶ್ವರ್ ಮತ್ತೆ ಮತ್ತೆ ಡಾಕ್ಟರ್ ಕೆ ಸುಧಾಕರ್ ವಿರುದ್ಧ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಹಾಕಿ ಬಹಿರಂಗ ಚರ್ಚೆಗೆ ಕರೆದಿದ್ದಾರೆ. ಅಂಬೇಡ್ಕರ್ ಜೀವನ ಚರಿತ್ರೆ ಮೇಲೆ ಬಹಿರಂಗ ಚರ್ಚೆಗೆ ಬನ್ನಿ, ಅವರು ರಚಿಸಿದ ಸಂವಿಧಾನದ ಬಗ್ಗೆ ಉದ್ದುದ್ದ ಭಾಷಣ ಮಾಡ್ತಿರಲ್ಲ, ಬನ್ನಿ ಪೆನ್ ಟು ಪೆನ್ ಚರ್ಚೆ ಮಾಡೋಣ, ಯಾವುದು ನಿಜ ಬಯಲಾಗ್ಲಿ ಎಂದು ಅಬ್ಬರಿಸಿದ ಪ್ರದೀಪ್ ಈಶ್ವರ್, ಕುಮಾರಸ್ವಾಮಿ ಬಂದ್ರು ನನ್ನೇ ಬೈತಾರೆ, ಕೋಲಾರ ಮೆಂಟಲ್ ಮುನಿಸ್ವಾಮಿ ಬಂದ್ರು ನನ್ನೇ ಬೈತಾರೆ, ಯಾರು ಏನೇ ಬೈದ್ರು ರಕ್ಷಾರಾಮಯ್ಯ 3 ಲಕ್ಷ ಲೀಡ್ನಲ್ಲಿ ಗೆಲ್ತಾರೆ, ಮತ್ತೊಮ್ಮೆ ಮೀಸಲಾತಿ ಬರೋವರೆಗೂ ನಾನೇ MLA ಆಗಿ ಇರ್ತೀನಿ ಅಂತ ಚಾಲೆಂಜ್ ಮಾಡಿದ್ದಾರೆ.
ನನಗೆ ಅಂಬೇಡ್ಕರ್ ದೇವರು. ಅವರು ಬರ್ದಿರೋ ಸಂವಿಧಾನದಿಂದಾನೇ ಅಪ್ಪ ಅಮ್ಮ ಇಲ್ಲದೆ ಹುಡುಗ ವಿಧಾನಸೌಧಕ್ಕೆ ಹೋಗಿದ್ದು. ಯಾವ ಆರ್ಟಿಕಲ್ ಕೇಳಿದ್ರೆ ಹೇಳ್ತೀನಿ, ಅಂಬೇಡ್ಕರ್ ಅವ್ರ ಜೀವನದಲ್ಲಿ ನಡೆದಿರೋ ಯಾವ ಘಟನೆ ಬೇಕಾದ್ರೂ ನಾನು ಹೇಳ್ತೀನಿ. ನಿಮ್ಗೆ ದಮ್ಮಿದ್ರೆ ಬಹಿರಂಗ ಚರ್ಚೆ ಬನ್ನಿ. ಏನು నాకు అర్థమే కాదు. కుమారస్వామి పెద్దబళ్ళాపురం నన్నే తిడతారు, కుమారస్వామి బెంగళూరులో నన్నే తిడతారు. ఆ కోలార్ ఎందుకు
ಮುನಿಸ್ವಾಮಿ.
నేను మెంటల్ మునుస్వామి అనుకున్నాను. వాయినా నన్నే తిడతారు, ఎవరు వచ్చినా మరీ నన్ను తిడతారు. యూట్యూబ్లో మరీ ఏంటంటే ఏ మీరేమన్నా అనుకోండి, రక్షారామయ్య 3 లక్షల ఓట్లు ఇంట్లో గెలుస్తాడు.
ಇನ್ನು ಸಮಾವೇಶದಲ್ಲಿ ಪಾಲ್ಗೊಂಡಿದ್ದ ಜೆಡಿಎಸ್ ರಾಜ್ಯಾಧ್ಯಕ್ಷ ಸಿಎಂ ಇಬ್ರಾಹಿಂ ಪುತ್ರ ಸಿಎಂ ಫಯಾಜ್ ಕಾಂಗ್ರೆಸ್ ನೇತೃತ್ವದಲ್ಲಿ ರಚನೆಯಾಗಿರುವ ಇಂಡಿಯಾ ಕೂಟ ಸೇರಿದೆ. ಸಿಎಂ ಇಬ್ರಾಹಿಂ ಈಗಲೂ ಜೆಡಿಎಸ್ ರಾಜ್ಯಾಧ್ಯಕ್ಷರಾಗಿದ್ದಾರೆ. ನ್ಯಾಯಾಲಯದಲ್ಲಿ ಜೆಡಿಎಸ್ ಪಕ್ಷದ ನಿಜವಾದ ಅಧ್ಯಕ್ಷರು ಯಾರು ಅನ್ನೋದು ಇನ್ನೂ ತೀರ್ಮಾನವಾಗಿಲ್ಲ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ರಕ್ಷಾರಾಮಯ್ಯಗೆ ಸಂಪೂರ್ಣ ಬೆಂಬಲ ಎಂದರು.
ಇಬ್ರಾಹಿಂ ಸಾಹೇಬರು ಸ್ಪಷ್ಟವಾಗಿ ಅವ್ರ ನಿಲುವನ್ನು ಪ್ರಕಟಪಡಿಸಿದ್ದಾರೆ. ಏನಂದರೆ, ನಾವು ಇಂಡಿಯಾ ಒಕ್ಕೂಟದಲ್ಲಿ ಇಂಡಿಯಾ ಪರವಾಗಿ, ಈ ಸಂವಿಧಾನ ಪರವಾಗಿ ಏನಿದೆ ಸಮರ್ಥ ಪೂರ್ಣವಾಗಿ ಕೊಡ್ತಾರಂತ ಅವರು ಸ್ಪಷ್ಟವಾಗಿ ಅದನ್ನು ಮಾಡಿದ್ದಾರೆ. ಕೆ ಅವರಂತೂ JDSನಲ್ಲಿ ಒಂದು ನೂತನಾಗಿ ಅಧ್ಯಕ್ಷರಿದ್ದಾರೆ, JDS ಅಧ್ಯಕ್ಷರೇ. ಅದೇನು ಸಿವಿಲ್ ಕೋರ್ಟ್ನಲ್ಲಿ ಡಿಸ್ಪ್ಯೂಟ್ ನಡೀತಾ ಇದೆ ಅದು. ಅದಕ್ಕೆ ಈಗ ನೋಡಿ, ಜನತಾದಳ ಕುಮಾರಣ್ಣ ಅವರು ಅಧ್ಯಕ್ಷರಂತ ಹೇಳ್ತಾರೆ, ಬಟ್ ಅವ್ರು ಇನ್ನೂ ತನಕ ಸಮಿತಿ ರಚನೆ ಮಾಡ್ಲಿಕ್ಕೆ ಆಗಲಿಲ್ಲ ಅವ್ರ ಕಡೆಯಿಂದ.
ಯಾಕಂದರೆ ಕೋರ್ಟ್ನಲ್ಲಿ ವಿಚಾರ ನಡೀತಾ ಇದೆ. ಏಕಾಏಕಿ ಅವ್ರು ಏನು ತಾರತಮ್ಯ ಆಗಿ ಒಂದು ತೀರ್ಮಾನ ತೊಗೊಂಡಿದ್ದಾರೆ, ಅದು ಕೋರ್ಟ್ನಲ್ಲಿ ವಿಷಯ ನಡೀತಾ ಇದೆ.
ಕಾರ್ಯಕ್ರಮದಲ್ಲಿ ಎಂಎಲ್ಸಿ ಎಂಆರ್ ಸೀತಾರಾಮ್, ಸುಧಾಮದಾಸ್, ಕೆಡಿಎಸ್ ಎಸ್ ರಾಜ್ಯಾಧ್ಯಕ್ಷ ಹೆಣ್ಣೂರು ಶ್ರೀನಿವಾಸ್, ಜಿಲ್ಲಾಧ್ಯಕ್ಷ ಎನ್ ಶ್ರೀನಿವಾಸ್, ಸಂಚಾಲಕ ತಿಪ್ಪೇನಹಳ್ಳಿ ನಾರಾಯಣ್ ಇತರರು ಭಾಗಿಯಾಗಿದ್ದರು. KS Narayana Swamy, news TV, Chikkaballapur.